ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರಿಗೂ ಈ drustibottu ತಂಡ ಮತ್ತು ಕಲರ್ಸ್ ತಂಡದ ಈ ಪ್ರೆಸ್ ಮೀಟಿಗೆ ಬಂದದಕ್ಕೆ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪ್ರೀತಿ ಗುಟ್ಟು drustibottu ಅಂತ ನಾವು ಈ ಹೊಸ ಕತೆ ಇದೇ ಸೆಪ್ಟೆಂಬರ್ 9 ಬರುವ ಸೋಮವಾರ ಸಂಜೆ 6:30ಕ್ಕೆ ಪ್ರಸಾರ ಆಗಲಿದೆ. ಇದು ಈ ನೀವು ನಾವು ಒಂದು ಫುಲ್ ಎಪಿಸೋಡನ್ನೇ ತೋರಿಸುವ ಒಂದು ಉದ್ದೇಶ ಏನಿತ್ತು ಅಂತ ಹೇಳಿದರೆ, ಈ ತಂಡ ಎಷ್ಟು ಕಷ್ಟ ಶ್ರಮಪಟ್ಟು ಈ ಎಪಿಸೋಡನ್ನು ಮಾಡಿದೆ, ಅದನ್ನು ಅಂದರೆ ನಿಮಗೆ ಮೊದಲಿಗೆ ಪತ್ರಕರ್ತರಿಗೆ ತೋರಿಸಿ ಅದನ್ನು ನಿಮ್ಮೊಟ್ಟಿಗೆ ಒಂದು ಸಂಭ್ರಮ ಪಡಲಿಕ್ಕೆ ನಮಗೆ ಇಷ್ಟ ಇತ್ತು. ಅದಕ್ಕೆ ಕಂಪ್ಲೀಟ್ ನಮ್ಮ ತಂಡ ಬಂದು ಹೇಳಿದಾಗ ಇದೆಲ್ಲ ಈ ಎಪಿಸೋಡನ್ನು ಕಂಪ್ಲೀಟಾಗಿ ತೋರಿಸ್ಬಿಡೋಣ ಅವರ, ಯಾಕಂದರೆ ನಾವು ಬಾಯಿ ಮಾತಲ್ಲಿ ಹೇಳಿದರೆ ಒಂದು ಹತ್ತಿರ ಅಂದರೆ ಕಂಪ್ಲೀಟ್ ನಾವೇ ಬಾಯಿ ಮಾತಲ್ಲಿ ಹೇಳಿದರೆ ಸಾಕಾಗಲ್ಲ, ಅಟ್ಲೀಸ್ಟ್ ತೋರಿಸಿ ಅವಕ್ಕೆ ನಮ್ಮ ಜೊತೆಗೆ ಅವರು ನಮ್ಮ ಸಂಭ್ರಮವನ್ನು ಅವರು ಹಂಚಿಕೊಳ್ಳೋದು ಬೆಟರು ಅಂತ ನಮ್ಮ ಕಂಪ್ಲೀಟ್ ಎಪಿಸೋಡನ್ನು ತೋರಿಸಿದ್ವಿ. ಈ ಎಂಟೈರ್ ಕ್ರೆಡಿಟು ಒಂದು ಒಳ್ಳೆಯ ಕಥೆಯನ್ನು ಹೇಗೆ ಅದು ಕಾರ್ಯರೂಪಕ್ಕೆ ಬಂದಾಗ ಹೇಗೆ ತುಂಬ ಚೆನ್ನಾಗಿ ಕಾಣಿಸುತ್ತೋ ಈ ಎಂಟೈರ್ ತಂಡ ಅದನ್ನು ಆನರ್ ತಂದು ಅಂದರೆ ಎಪಿಸೋಡಲ್ಲಿ ತಂದು ತೋರಿಸಿದೆ. ಇದನ್ನು ನೋಡಿದಾಗ ನಂಗೆ ತುಂಬ ಸಂತೋಷ ಆಯಿತು. ಫಸ್ಟ್ ಟೈಮ್ ನಮಗೆ ಏನು ರಫ್ ಕಟ್ ಬಂದಾಗ ನಮಗೆ ಆವತ್ತೇ ನಾವು ಡಿಸೈಡ್ ಮಾಡಿದ್ವಿ, ಇದನ್ನು 6:30 ಹಾಕಿದಾಗ ಇದು ಯಾಕೆ 6:30ಗೆ ಹಾಕ್ತಿದ್ದೇವೆ ಅಂತ ಒಂದು ಸಣ್ಣ ಡಿಸ್ಕಷನ್ ಇತ್ತು, ಅಂದರೆ ಇಡೀ ತಂಡಕ್ಕೆ ಇತ್ತು, ಯಾಕೆ ನಾವು 6:30ಕ್ಕೆ ಅಂತ. ಅಂದರೆ ನಮ್ಮ ತಲೆಯಲ್ಲಿ ಏನಿತ್ತು ಅಂತ ಹೇಳಿದರೆ, ಬೆಸ್ಟ್ ಬ್ಯಾಟ್ಸ್ಮನ್ ಫಸ್ಟ್ ಓಪನಿಂಗ್ ಹೋಗಬೇಕು ಅಂತ ಒಂದು ಇದಿದೆ. ಅದರ ನಂತರ ಯಾಕಂದರೆ ಬೆಸ್ಟ್ ಬ್ಯಾಟ್ಸ್ಮನ್ ಆಡಲಿಲ್ಲ ಅಂದರೆ ಅದರ ನಂತರ ಬರುವಂಥವ್ರಿಗೆ ತುಂಬ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನಾನು ಈ ತಂಡ ಬಂದು ಕೇಳಿದಾಗ ಇಲ್ಲ 6:30ಗೆ ಹೋಗಬೇಕು, ಯಾಕಂದರೆ ಬೆಸ್ಟ್ ಶೋ 6:30ಗೆ, ಯಾಕಂದರೆ colorskannada 6 ಗಂಟೆಯಿಂದ ಒರಿಜಿನಲ್ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡುತ್ತೆ. 6:30ಗೆ ತುಂಬ ಪ್ರಾಮುಖ್ಯತೆ, ಅಂದರೆ ಎಲ್ಲರೂ ಮನೆ ಬಂದಾಗ ಫಸ್ಟ್ ಸ್ವಿಚ್ ಆನ್ ಮಾಡಿದಾಗ ಅಲ್ಲಿ ಹುಕ್ ಆನ್ ಆಗೋದು ತುಂಬ ಇಂಪಾರ್ಟೆಂಟ್ ಇದೆ. ಮತ್ತು ಇದು ಒಳ್ಳೆ ಶೋ ಇದ್ದಾಗ ಅಲ್ಲಂದ್ರೆ ಕಂಟಿನ್ಯೂಷನ್ ಬರುತ್ತೆ. ಅಂದರೆ ಇದು ಆಲ್ಮೋಸ್ಟ್ ಕ್ರಿಕೆಟ್ ಆಡ್ದಂಗೆ, ಓಪನರ್ ಚೆನ್ನಾಗಿ ಮಾಡಿಲ್ಲ ಅಂದರೆ ಅದರ ನಂತರ ಎಷ್ಟೇ ಒಳ್ಳೆ ಆಡಿದ್ರು ಅವನಿಗೆ ಯಾವ ಪ್ರೆಷರ್ ಬಿಲ್ಡ್ ಆಗುತ್ತೆ. ಬಟ್ ಈ ಎಂಟೈರ್ ತಂಡ ನಮ್ಮ ಜೊತೆಗೆ ನಿಂತ್ಕೊಂಡು ಇಂಥ ಅದ್ಭುತವಾದ ಸೀರಿಯಲ್ ಕೊಟ್ಟದಕ್ಕೆ ಸಾಯಿ ಪ್ರೊಡಕ್ಷನ್ ಅವರಿಗೆ thank you ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಸ್ಪೆಷಲಿ ಗಟ್ಸಿಗೆ ಮೆಚ್ಚಬೇಕು. ಇವರು ಹೊಸ ನಮಗೆ ಫಸ್ಟ್ ಟೈಮ್ ಪ್ರೊಡ್ಯೂಸರ್ ಬಂದಾಗ ಅನುಷಾ ಶಿವಪ್ರಸಾದ್ ಅವರಿಗೆ ಅವರಾಗ್ಬೋದು, ರಕ್ಷಾರಾಮ್ ಆಗ್ಬೋದು, ಅವರ ಒಂದು ಎನರ್ಜಿ ನೋಡಿ ತುಂಬ ಖುಷಿಯಾಗಿತ್ತು. ಅಂದರೆ ಇದು ಅಂದರೆ ಅವರಿಗೆ ಅದಕ್ಕೆ ಒಂದು ಕತೆ, ಆ ಫೈಟ್ ಸೀಕ್ವೆನ್ಸ್ ನೋಡಿದರೆ ಆಲ್ಮೋಸ್ಟ್ ಮೂವಿ ರೇಂಜಿಗೆ ಮಾಡಿದ್ದಾರೆ. ಆಲ್ಮೋಸ್ಟ್ ಅರ್ಧ ಗಂಟೆ ಫುಟೇಜ್ ಇನ್ನೂ ನಾವು ಇಲ್ಲೆಲ್ಲ ಹಾಕ್ಲಿಕ್ಕಾಗಲ್ಲ, ಇದು ಅರ್ಧ ಗಂಟೆ ಎಪಿಸೋಡೇ ಹೋಗ್ಬೇಕು ಹೇಳಿ ಆಲ್ಮೋಸ್ಟ್ ಸ್ಕ್ರ್ಯಾಪ್ ಮಾಡಿದ್ದೇವೆ ತುಂಬ ಫೈಟ್ ಸೀಕ್ವೆನ್ಸನ್ನು. ಅದು ಬಿಟ್ಟು ಈ ಒಂದು ರಾಜ್ ಕ್ಯಾರೆಕ್ಟರ್ ಮಾಡಿದವನು ನಂಗೆ ಫಸ್ಟ್ ಟೈಮ್ ನೋಡಿದಾಗ ಎಂಥ ಅದ್ಭುತ ಕಲಾವಿದ ಅಂತ ಅನಿಸ್ಬಿಡ್ತು ನನಗೆ.
ಅಂದರೆ ಈಚ್ ಈಗ ಹೀರೋಯಿನ್ ಇರ್ಬೋದು, ಅವ್ರದ್ದು ಫಸ್ಟ್ ಸೀರಿಯಲ್ ಅಂತ ಅನಿಸೋದೇ ಇಲ್ಲ ನಮಗೆ. ಅಂದರೆ ಆ ಥರ ಪರ್ಫಾರ್ಮ್ ಮಾಡಿದ್ದಾರೆ. ಇಡೀ ತಂಡಕ್ಕೆ ನನ್ನ ಧನ್ಯವಾದಗಳು. ಇದೇ ಥರ ಅಂದರೆ ಇದನ್ನು 2-3ನೇ ಎಪಿಸೋಡ್ ಇರ್ಬೋದು, 4ನೇ ಕಂತಿನ ಎಪಿಸೋಡ್ಗಳು ಇರ್ಬೋದು, ಅದ್ಭುತವಾಗಿ ಬಂದಿದೆ. ಹಂಗೆ ನೋಡ್ಲಿಕ್ಕೆ ಹೋದರೆ ಫಸ್ಟ್ ಎಪಿಸೋಡು ಜಸ್ಟ್ ಟ್ರೈಲರ್. ಯಾಕಂದರೆ 2ನೇ ಮತ್ತು 3ನೇ ಎಪಿಸೋಡ್ಗಳು ಇದಕ್ಕಿಂತ ಬೆಟರ್ ಆಗಿದೆ. ನಿಮ್ಮ ಎಲ್ಲ ಸಪೋರ್ಟು ನಮಗೂ, ಕಲರ್ಸ್ ತಂಡಕ್ಕೂ ಮತ್ತು ಈ drustibottu ತಂಡಕ್ಕೂ ಬೇಕು. ನಿಮ್ಮೆಲ್ಲ ಸಪೋರ್ಟ್ ನಮ್ಗೆ ಕೊಡಲಿ. ಇನಿಷಿಯಲ್ ಎಪಿಸೋಡನ್ನು ನಮ್ಮ ಶ್ರವಂತ್ ಡೈರೆಕ್ಟ್ ಮಾಡಿದ್ದಾರೆ. Thank you Shravanth. ಒಂದು ಒಳ್ಳೆ ತಂಡ ಒಂದು ಕೆಲಸ ಮಾಡಿದಾಗ ಹಿಂಗೆ ಅದ್ಭುತ ಔಟ್ಪುಟ್ ಬರುತ್ತೆ ಅಂತ ಒಂದು ನಿದರ್ಶನ ಅಂತ ಹೇಳಿದ್ರೆ drustibottu. ಈ JD team ಒಂದು ಅದರ ಹಿಂದಿನ colorskannada ಎಷ್ಟು ಎಫರ್ಟ್ ಹಾಕಿದೆಯೋ ಅದರ 2 ಪಟ್ಟು ಎಫರ್ಟು ಪ್ರೊಡಕ್ಷನ್ ಹೌಸ್ ಹಾಕಿದೆ. Thank you. ಯಾಕಂದರೆ ಯೂಶ್ವಲಿ ನಮಗೆ ಅದು ಶೋ ಸ್ಟಾರ್ಟ್ ಮಾಡಿದಾಗ ಅದರ ಪ್ರೊಸೆಸ್ ಇದೆಯಲ್ಲ, ಒಂದು 2-3 ತಿಂಗಳು ನಡೀತದೆ. ಬಟ್ ಈ ಶೋವನ್ನು ಶೂಟ್ ಮಾಡಿ ಪುನಃ 1.5 ತಿಂಗಳು ನಾವು ಅದರ ಪೋಸ್ಟ್ ಪ್ರೊಡಕ್ಷನಲ್ಲಿ ಕೆಲಸ ಮಾಡಿದ್ದಾರೆ ಎಂಟೈರ್ ಟೀಮು. ಅದಕ್ಕೆ ಬೇಕಾದ ಕರೆಕ್ಷನ್ಗಳನ್ನು ಪುನಃ ಮಾಡಿ ಈ ಎಲ್ಲೂ ಸ್ವಲ್ಪನೂ ಬೋರ್ ಆಗದ ಹಾಗೆ ಒಂದು ಎಪಿಸೋಡ್ ಮೇಂಟೈನ್ ಮಾಡಿದ್ದಾರೆ. ಈ ಎಲ್ಲ ಎಫರ್ಟಿಗೆ ಅಂದರೆ ನನ್ನ ಟೀಮು ಇರ್ಬೋದು, ಈ drustibottu ತಂಡ ಇರ್ಬೋದು, ಎಲ್ಲರಿಗೂ ಧನ್ಯವಾದನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ನಿಮಗೂ ಇಲ್ಲಿ ಇಷ್ಟು ನಿಮ್ಮ ಬ್ಯುಸಿಯಾದ ಶೆಡ್ಯೂಲಲ್ಲಿ ನೀವು ಇಲ್ಲಿ ಬಂದು ನಮ್ಮ ಜೊತೆ ಒಂದು ಅರ್ಧ ಗಂಟೆ ಎಪಿಸೋಡ್ ನೋಡಿದ್ದಕ್ಕೆ ನಿಮಗೂ ಧನ್ಯವಾದಗಳು. Thank you.
Project ಬಗ್ಗೆ ಟೀಮ್ಗೆ ಎಷ್ಟು ಕಾನ್ಫಿಡೆಂಟ್ ಇದೆ ಅನ್ನೋದನ್ನು ಈ ಒಂದು ಗೆಸ್ಚರ್ ಮೂಲಕ ನಾವು ತೋರಿಸ್ತಾ ಇದ್ದೀವಿ. ಅಂದರೆ ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡಿ ಸಿನಿಮಾ ಮಾಡೋರು ಕೂಡ ಸ್ವಲ್ಪ ಎದುರ್ಕೊಳ್ಳೋದು ಅಂದರೆ, ಈ ಪ್ರೆಸ್ ಶೋ ಅಂದರೆ ಸ್ವಲ್ಪ ಎದುರ್ಕೋತಾರೆ. ಅಂದರೆ ನೋಡ್ಬಿಟ್ಟು ಅವ್ರು ಏನು ಹೇಳ್ತಾರೋ, ಸೊ ಯಾವ ಥರ ಒಂದು ಮೌತ್ ಟಾಕ್ ಸ್ಪ್ರೆಡ್ ಆಗುತ್ತೋ ಅಂತ. ಈವನ್ ದೊಡ್ಡ ದೊಡ್ಡ ಡೈರೆಕ್ಟರ್ ಕೂಡ ಎದುರ್ಕೊಳ್ಳೋ ಶೋ ಅಂದರೆ ಪ್ರೆಸ್ಸಿಗೆ ಹಾಕೋ ಶೋ. ಸೊ ಅಂಥದ್ರಲ್ಲಿ ಒಂದು ಟೆಲಿವಿಷನಲ್ಲಿ ಆಗೋ ಒಂದು ಸೀರಿಯಲ್ನ ಒಂದು ಸಿನಿಮಾ ರೇಂಜಿಗೆ ಇಷ್ಟು ಪ್ರೆಸ್ ಎಲ್ಲ ಕರೆದು ಶೋ ಹಾಕುತ್ತಾರೆ ಅಂದರೆ ಈ ಟೀಮ್ಗೆ ಈ ಪ್ರಾಡಕ್ಟ್ ಮೇಲೆ ಎಷ್ಟು ಕಾನ್ಫಿಡೆಂಟ್ ಇದೆ ಅನ್ನೋದನ್ನು ಇದು one of the way we are conveying you how strong we are ಅಂತ. ಸೊ ಟೀಮ್ಗೆ thank you. ಅದಕ್ಕೆ ಟೀಮ್ ಕನ್ವಿಕ್ಷನ್ ಆಗಲಿ, ಇದೆಲ್ಲ ಕೆಲವು ಡೌಟ್ ಇತ್ತು, ಸ್ವಲ್ಪ ಬೇಕಾ ಬೇಡವಾ ಅಂತ ಡೌಟ್ ಇತ್ತು. But team very much convinced about this, we can show ಅಂದರೆ ಯಾರಿಗೂ ಡೌಟೇ ಇಲ್ಲ ಅದರಲ್ಲಿ ಅಂತ. ಸೊ ಅಷ್ಟು ಮಟ್ಟಿಗೆ ನಮ್ಮ ಪ್ರಾಡಕ್ಟ್ ಮೇಲೆ ಅಷ್ಟು ಅಂದರೆ ಅಷ್ಟು ಮಟ್ಟಿಗೆ ಕಾನ್ಫಿಡೆಂಟ್ ಇದೆ. ಸೊ ಇನ್ನು ಮುಂದಿನ ಬರೋ ಕತೆ ಮೇಲೂ ಅಷ್ಟು ಕಾನ್ಫಿಡೆಂಟ್ ಇದೆ. So Srinivasan team, JDN team, they are very much convinced about this, will show the full episode ಅಂತ. I hope ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ. ಸೊ ಪ್ರೊಡಕ್ಷನ್ ಅನುಷ ಆಗಲಿ, ರಕ್ಷಾ ಆಗಲಿ, ಅವ್ರಿಗೆ ಈ ಪ್ರಾಜೆಕ್ಟನ್ನು ನಿಂತ್ಕೊಂಡು ರೀತಿ ಆಗಲಿ, ಎವ್ರಿವೇರ್ ಎವ್ರಿ ಹಂತದಲ್ಲೂ ಸಖತ್ ಕಷ್ಟ ಇತ್ತು. ಇಲ್ಲಿಂದ ಬಳ್ಳಾರಿ ಹೋಗಬೇಕು, ಅಲ್ಲಿ ಹೋದರೆ ಮಳೆ ಬರುತ್ತೆ, ಅಂದರೆ ಏನೇನೋ ಇದೆ. ಅದರ ಮಧ್ಯದಲ್ಲಿ ನಮ್ಮ ಕನ್ವಿಕ್ಷನ್ ಏನಿತ್ತಲ್ಲ, ಹಿಂಗೆ ಬರಬೇಕು ಅಂತ ನಮ್ಮ ವಿಷನ್ ಏನಿದೆಯಲ್ಲ, ಅದು ವಿಷನ್ಗಾಗಿ ಫೈಟ್ ಮಾಡಿದ್ದಾರೆ, ಅದರಲ್ಲಿ ಗೆದ್ದಿದ್ದಾರೆ ಅಂತ ಹೇಳ್ತೀನಿ. JDN team, congrats JDN team, congrats production house.
And each and every artist, so ಎಲ್ಲ ಪಾತ್ರನೂ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ಇದು ಅಂದರೆ ಫ್ಲಾಲೆಸ್ ಆಗಿದೆ ನನ್ನ ಪ್ರಕಾರ. ಒಂದು ಟೆಲಿವಿಷನ್ ಸೀರಿಯಲ್ಗೆ ಇಷ್ಟೊಂದು ಫ್ಲಾಲೆಸ್ ಔಟ್ಪುಟ್ ತುಂಬಾ ರೇರ್ ಆಗಿ ಸಿಗುತ್ತೆ. ಈ ಪ್ರಾಜೆಕ್ಟ್ಲಿ ಸಿಕ್ಕಿದೆ ಅದು. ಸೊ ಅದಕ್ಕಿಂತ ದೊಡ್ಡದಾಗಿ ಸಿದ್ಧಾರ್ಥ್ ಅವರು ದದ್ದಾಬಾಯಿಗೆ ವಾಪಸ್ ಬಂದಿದ್ದಾರೆ ಕಲರ್ಸ್ ಕನ್ನಡಕ್ಕೆ. ಅವ್ರ ಜೊತೆಗೆ ರಕ್ಷ್ ಅಂತ ಇನ್ನೊಂದು ಹೀರೋ, ಅಂದರೆ ಎರಡು ಹೀರೋ ಒಟ್ಟು ಸೇರಿದ್ದಾರೆ. ಒಂದು ಹೀರೋ ಪ್ರೊಡ್ಯೂಸರ್ ಆಗಿದ್ದಾರೆ, ಒಂದು ಹೀರೋ ಆನ್ ಸ್ಕ್ರೀನ್ ಬಂದಿದ್ದಾರೆ. We are very much happy. So ನಾವು 6:30 ಬರ್ತೀವಿ ವಿತ್ drustibottu ಅನ್ನೋದು ನಿಮ್ಗೆ ಹೇಳೋಕ್ಕೆ ನಮ್ಗೆಲ್ಲ ತುಂಬ ಖುಷಿ ಆಗ್ತಿದೆ. ಸೊ ಎಲ್ರಿಗೂ ಕಂಗ್ರಾಟ್ಸ್. ಒಂದು ಸ್ಪೆಷಲ್ ಕಂಗ್ರಾಟ್ಸ್ ಅಂದರೆ ನಾನು ಶ್ರವಂತ್ ಮತ್ತು ರಮೇಶ್ಗೆ ಅಂತ. ಅಂದರೆ Shravanth is a channel EP. ಅವ್ರ ಕನಸಿದೆ ಮೂವಿ ಮಾಡಬೇಕು ಅನ್ನೋ ಕನಸಿದೆ. ಅದನ್ನು ಒಂದು ಸೀರಿಯಲ್ನ ಮೂವಿ ರೇಂಜಿಗೆ ಮಾಡಿದ್ದಾರೆ. ಇವಾಗ ಆ ಮೂವಿ ಎಕ್ಸ್ಪೀರಿಯನ್ಸ್ ಏನಿದೆಯಲ್ಲ, ಸೊ ಸಿಕ್ಕಿರುತ್ತೆ ಅಂತ ಅನ್ಸುತ್ತೆ. Congrats. And Ramesh, editor Ramesh is also having the dream, movie ಮಾಡಬೇಕು ಮೂವಿ ಮಾಡಬೇಕು ಅಂತ. ಬಟ್ ಅವರಿಬ್ಬರಿಗೂ ಒಂಥರ ಟಿವಿಯಲ್ಲೇ ಮೂವಿ ಮಾಡೋ ಅವಕಾಶ ಸಿಕ್ಕಿದೆ. So special congrats. So we are very much happy about this project. ಸಖತ್ ಕಾನ್ಫಿಡೆಂಟ್ ಇದೆ. ಕಂಗ್ರಾಟ್ಸ್ ಟು ಆಲ್. ಯಾರೋ ಮಿಸ್ ಮಾಡಿದ್ರೆ ಗೊತ್ತಿಲ್ಲ. Thank you very much.
First of all, thank you ಎಲ್ಲ ಮಾಧ್ಯಮದವ್ರಿಗೆ, ನಮ್ಮ ಜೊತೆ ಬಂದು you are helping us. Thank you so much ಎಲ್ಲರಿಗೂ. And second of all, thank you ನನ್ನ ಎಲ್ಲ ಕಲಾವಿದರಿಗೆ ಟು ಅಂದರೆ ಅಕ್ಸೆಪ್ಟ್ ಮಾಡಿ ನಮ್ಮ ಕಂಪ್ನಿ ಜೊತೆ you are travelling. Thank you so much. And yes, ನನಗೆ I am ಸ್ವಲ್ಪ nervous, always nervous, but I'll try. Sorry, please can you come back with the question?
ಈ ಧಾರಾವಾಹಿಯ ಬಗ್ಗೆ ನಿಮಗೆ ತುಂಬ ಇಷ್ಟವಾದಂಥ ವಿಷಯ ಏನು?
First of all, ನಮ್ಮ ಕಂಪ್ನಿ, because ಇದು ನಮ್ಮ ಕಂಪ್ನಿ ಇದನ್ನು ಪ್ರೊಡ್ಯೂಸ್ ಮಾಡ್ತದೆ, ಅದು ತುಂಬ ಇಷ್ಟ. Then second of all, I've got such a great team. JD sir ಆಗಿರ್ಬೋದು, Prakash sir, Prashanth sir and Shravanth. ನನಗೆ ಈ ಟೀಮ್ ಭಾಳ ಇಷ್ಟ ಆಯಿತು. ಆ್ಯಂಡ್ ನನ್ನ ಟೀಮ್ ನನಗೆ ಭಾಳ ಇಷ್ಟ ಆಯಿತು. ನಾನು ಏನೇ ಹೇಳಿದ್ರು ಲೈಕ್ ವಿದಿನ್ ಮಿನಿಟ್ಸಲ್ಲಿ ಅವ್ರು ನನಗೆ ಹೆಲ್ಪ್ ಮಾಡ್ತಾರೆ. ಈ ದೃಷ್ಟಿ ಬೊಟ್ಟುನ ನಾವು ಈ ರೇಂಜಿಗೆ ತೊಗೊಂಡು ಬರೋಕ್ಕೆ ಕಷ್ಟಪಟ್ಟು, ತುಂಬ ಇಷ್ಟಪಟ್ಟು ಕೆಲಸ ಮಾಡಿದ್ದೀವಿ. ನನಗೆ ಅದು ಬೇಸಿಕಲಿ ತುಂಬ ಇಷ್ಟ ಆಯಿತು. And of course Raksh is always been supporting us. What else to say? Yeah, that's all. Thank you, thank you so much. Thank you team, thank you Colors Kannada Vahini, thank you so much. And ನನ್ನ Viji, thank you, thank you so much for being a part of this. And yeah, I don't know, I just only can say thank you, thank you.
ಎಲ್ಲರಿಗೂ ನಮಸ್ತೆ. Thank you, thank you so much. First episode ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.
ನಾನು ವಿತ್ ಎಲ್ಲರ ಪರ್ಮಿಷನ್ ನನ್ನ ಎಲ್ಲ ಟೆಕ್ನಿಷಿಯನ್ಸು ಬಂದ್ಬಿಡಿ ಅಲ್ಲ ಮೇಲೆ ಪ್ಲೀಸ್. ಮನೋಣ್ಣ, DOP, production controller ನವೀನಣ್ಣ, ದಿನೇಶ್, ಸುನಂದಕ್ಕ ಎಲ್ಲರೂ ಬನ್ರಪ್ಪ ಪ್ಲೀಸ್. ಆಮೇಲೆ ರಮೇಶ್ ಸರ್ ನೀವು ಬನ್ನಿ, ಸೌಂಡ್ ಬಸಣ್ಣ ಎಲ್ಲರೂ ಬಂದಿದ್ದೀರಾ, ಪ್ಲೀಸ್ ಬನ್ನಿ ಸ್ಟೇಜ್ ಮೇಲೆ. ಅಷ್ಟೆಲ್ಲ ಒದ್ದಾಡ್ಬಿಟ್ಟು ನೀವು ಅಲ್ಲೇ ಕೂತ್ಕೊಂಡ್ರೆ ಹೇಗೆ? ಬನ್ನಿ ಬನ್ನಿ. ಎಲ್ಲರೂ ಮಾತಾಡೋದಕ್ಕಿಂತ ಒಂದು ನಿಮಿಷ ಸ್ವಲ್ಪ ಜಾಸ್ತಿ ಮಾತಾಡ್ಬಿಡ್ತೀನಿ. ಅಂದರೆ ಫಸ್ಟ್ ಆಫ್ ಆಲ್ ನಾನು ನನ್ನ ಬಾಸ್ JD ಸರ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Because almost direction ಮಾಡಿ 2 ವರ್ಷ ಆಗಿತ್ತು, ನನ್ನನ್ನು ನಂಬಿದ್ದವರೊಬ್ಬರೇ. ಈ ಪಾಯಿಂಟ್ ಆಫ್ ಟೈಮಲ್ಲಿ ಆ ಲೆವೆಲ್ ಔಟ್ಪುಟ್ ನೀವೆಲ್ಲ ನೋಡ್ತಾ ಇದ್ದೀರಾ ಅಂತಂದರೆ it's JD sir's vision ಅಷ್ಟೇ, ಬೇರೆ ಏನಿಲ್ಲ. ನಾವು ಎಕ್ಸಿಕ್ಯೂಟ್ ಮಾಡಿದ್ದೀವಿ, ಅದು ಅವ್ರ vision. So thank you JD sir, I love you so much. And producers ಬಗ್ಗೆ ಹೇಳಬೇಕು ಅಂದರೆ, ಬೇಸಿಕಲಿ ಒಬ್ಬ ಡೈರೆಕ್ಟ್ರಾಗಿ ಈ ಪ್ರೊಡ್ಯೂಸರ್ಸ್ ಜೊತೆ ಕೆಲಸ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ, ಸಿಕ್ಕಾಪಟ್ಟೆ ಪ್ರೆಷರು. ಏನಕ್ಕೆ ಅಂತ ಹೇಳ್ಬಿಡ್ತೀನಿ. ಅಣ್ಣನ ಹತ್ರ ಹೋಯ್ತು ಅಂದರೆ ನಮ್ಮ ರಕ್ಷ ಹತ್ರ ಹೋಯ್ತು ಅಂದರೆ, ಬ್ರೋ ನಾಳೆ ಸೀನ್ ಈ ಥರ ಇದೆ, ಒಂದು 20 ಫೀಟ್ ಕ್ರೇನ್ ತರಿಸ್ಕೊತೀನಿ ಅಂದರೆ, ಬ್ರೋ 20 ಫೀಟ್ ಕ್ರೇನಕ್ಕೆ ಬ್ರೋ, ಹಂಗೆ ಜಿಮ್ಮಿ ಜಿಪ್ಪು ತರ್ಸ್ಕೊಂಡ್ಬಿಡಿ, 40 ಫೀಟ್ ಕ್ರೇನು ತರ್ಸ್ಕೊಂಡ್ಬಿಡಿ, ಏನೇನು ಬೇಕು ಎಲ್ಲ ತರ್ಸ್ಕೊಂಡ್ಬಿಡಿ ಅಂತ ಹೇಳ್ತಾರೆ. ಸೊ ಇದೇನಪ್ಪ ಇದು, ನಾನು ಚಿಕ್ಕದು ಕೇಳಿದ್ರೆ ಎಷ್ಟು ದೊಡ್ಡದು ಇದು ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು, ಸರಿ ಅಣ್ಣ ಸ್ವಲ್ಪ ಜೋಶಲ್ಲಿದ್ದಾರೆ, ಅತ್ತಿಗೆ ಹತ್ರ ಹೋಗ್ಬಿಟ್ಟಾದರೂ ಆ ಜೋಶನ್ನ ಕಮ್ಮಿ ಮಾಡ್ಸೋಣ ಅಂತ ಅತ್ತಿಗೆ ಹತ್ರ ಹೋದರೆ, ಅತ್ತಿಗೆ ಈ ಥರ ಒಂದು ರಿಚ್ ಹೌಸ್ ಬೇಕು ಅಂತಂದರೆ ಸೀದಾ ಬಳ್ಳಾರಿಗೆ ಕರ್ಕೊಂಡೋಗಿ ಒಂದು ಪ್ಯಾಲೇಸಲ್ಲಿ ಶೂಟಿಂಗ್ ಮಾಡ್ಕೊ ಅಂತ ಬಿಟ್ಬಿಟ್ರು. ಸೊ ಆ ಲೆವೆಲ್ ಹುಚ್ಚತನ ಇರುವಂಥ ಪ್ರೊಡ್ಯೂಸರ್ಸ್ ಇವರು. ಅಂದರೆ ಯಾವ ಲೆವೆಲಲ್ಲೂ ಕೂಡ ಒಬ್ಬ ಡೈರೆಕ್ಟರ್ಗೆ ನಾನು ಇದು ಕೊಡಲ್ಲ ಅದು ಕೊಡಲ್ಲ ಅಂತ ಹೇಳ್ದವರೇ ಅಲ್ಲ. ಒಂದು ಕೇಳ್ತು ಅಂತಂದರೆ 10 ಕೊಟ್ಕೊಂಡು ಹೋಗ್ತಾ ಇದ್ದಂಥ ಪ್ರೊಡ್ಯೂಸರ್ಸು. ಸೊ ಆದ್ರಿಂದ ಒಂದು ಔಟ್ಪುಟ್ ಆ ಥರ ಇದೆ. ಆ್ಯಂಡ್ ಬೇಸಿಕಲಿ ನಾನು ತುಂಬ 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 ಪ್ರೀತಿಸೋದಕ್ಕೆ ಶುರು ಮಾಡಿದೆ ಈ ಪ್ರೊಡ್ಯೂಸರ್ಸ್ನ. ನೀವು ಖರ್ಚು ಮಾಡಿರೋ ಅಷ್ಟೂ ಅದು ಡಬ್ಬಲ್ ಆಗಿ ನಿಮ್ಮ ಹತ್ರ ವಾಪಸ್ ಬರಲಿ ಅಂತ ನಾನು ಮನಸ್ಫೂರ್ತಿಯಾಗಿ ಕೇಳ್ಕೊತೀನಿ ಬ್ರೋ. ಅದಕ್ಕೆ thank you so much. And ಇಲ್ಲಿ ನಿಂತಿರುವಂಥ ಎಲ್ಲ ಟೆಕ್ನಿಷಿಯನ್ಸು, ಎಲ್ಲ ಆರ್ಟಿಸ್ಟ್ಗಳಿಗೂ ಕೂಡ ನಂಬಿ ನನ್ನನ್ನು ಬೇಸಿಕಲಿ ಅವ್ರಿಗೆ ಟೈಮಿಗೆ ಕರೆಕ್ಟಾಗಿ ಊಟ ಮಾಡೋಕ್ಕೂ ಬಿಟ್ಟಿಲ್ಲ, ಟೈಮಿಗೆ ಕರೆಕ್ಟಾಗಿ ನಿದ್ದೆ ಮಾಡೋಕ್ಕೂ ಬಿಟ್ಟಿಲ್ಲ, ನಾನು ಅಷ್ಟು ಒದ್ದಾಡಿದ್ದಾರೆ. ಸೊ ಎಲ್ಲರಿಗೂ thank you so much. And ನಾವೇನಾದರೂ ಒಂದು, ನಾನು ಯಶ್ ಅವ್ರದ್ದು ಒಂದು ಇಂಟರ್ವ್ಯೂ ನೋಡಿದ್ದೆ, ಅದರಲ್ಲಿ ಅವ್ರು ಒಂದು ಮಾತು ಹೇಳಿದರು, ನಿಜ ಅನ್ನಿಸ್ತು ನನಗೆ. ನಾವು ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಹೋಯ್ತು ಅಂತಂದರೆ ಬೇಸಿಕಲಿ ಎಲ್ಲ ಒಳ್ಳೆ ವಿಷಯಗಳು ಬಂದು ಒಂದು ಜಾಗದಲ್ಲಿ ಕೂತ್ಕೊಳ್ಳುತ್ತಂತೆ. ಅದಕ್ಕೆ ಜೀವಂತ ಉದಾಹರಣೆ drustibottu ಟೀಮ್. ಯಾಕೆಂತಂದರೆ ಎಲ್ಲ ಆರ್ಟಿಸ್ಟ್ಗಳಾಗಿರ್ಬೋದು, ಎಲ್ಲ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಎಲ್ಲ ಅಷ್ಟೇ, ಎಲ್ಲರ ವಿಷನ್ನು ಕೂಡ ಸಿಕ್ಕಾಪಟ್ಟೆ ದೊಡ್ಡದು. ಅಂದರೆ ಇಲ್ಲಿ ಯಾರೂ ಕೂಡ ನಾರ್ಮಲಾಗಿ ಕೆಲಸ ಮಾಡಿಲ್ಲ. ಫಾರ್ ಎಕ್ಸಾಂಪಲ್, ನಮ್ಮ ಮೇಕಪ್ ಮ್ಯಾನ್ ನವೀನ್ನ ತಗೋಬೇಕು ಅಂದರೆ ದೃಷ್ಟಿಗೆ ಆ ಥರದ್ದು ಏನು ಒಂದು ಮೇಕಪ್ ಹೋಗ್ತಿದೆ, ಅದು ನಿಜವಾಗ್ಲೂ ಅದು ಮಾಡೋದು it's not an easy task. ಅವ್ರು ಮಾಡಿದ್ದಾರೆ ಅದನ್ನು. ಆ್ಯಕ್ಟರ್ಸ್ಗಳಿಗೂ ಅಷ್ಟೇ, ಯಾವುದೋ ಒಂದು ನಾರ್ಮಲ್, ಒಬ್ಬರು ಕೂಡ ಒಂದು ನಾರ್ಮಲ್ ಕ್ಯಾರೆಕ್ಟರ್ ಮಾಡ್ತಾ ಇಲ್ಲ. ಸುಮ್ಮನೆ ನಿಂತ್ಕೊಂಡು ಒಂದು ಮೂಲೆಯಲ್ಲಿ ಕಣ್ಣೀರು ಹಾಕೋ ಕ್ಯಾರೆಕ್ಟ್ರು ಯಾರೂ ಕೂಡ ಮಾಡ್ತಾ ಇಲ್ಲ. ಎಲ್ಲರೂ ಮಾಡ್ತಾ ಇರೋದು ಒಂದು ಅಬ್ನಾರ್ಮಲ್ ಕ್ಯಾರೆಕ್ಟರ್. ಸೊ ನನಗೆ ನಂಬಿಕೆ ಇದೆ, ಒಬ್ಬ ಡೈರೆಕ್ಟರ್ ಆಗಿ ಕೂಡ ಅಷ್ಟೇ, ಹಾಗೆ ಒಂದು ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಇಂದ ನಿಂತ್ಕೊಂಡ್ರು ಅಷ್ಟೇ, ಖಂಡಿತವಾಗ್ಲೂ ಇದು ದೊಡ್ಡ ಮಟ್ಟದಲ್ಲಿ ಯಶಸ್ಸು ಕಾಣುತ್ತೆ ಅಂತ ನಾನು ತುಂಬ ನಂಬ್ತೀನಿ. ಆ್ಯಂಡ್ ಒಬ್ರನ್ನ ಬಿಟ್ಬಿಟ್ಟಿದ್ದೀನಿ, ನನ್ನ ಜೊತೆ ಪ್ರತಿ ದಿವಸ ಪ್ರತಿ ಕ್ಷಣ ಹಗಲು ರಾತ್ರಿ ಸಾಥ್ ಕೊಟ್ಟಂಥ ಕುಮುದ ಅವರು, madam thank you so much, I love you too, thank you. ಆಮೇಲೆ ನಿಮ್ಮ ಒರಿಜಿನಲ್ ಹೆಸರು ಹೇಳ್ಬಿಡ್ತೀನಿ ಬನ್ನಿ ಮೇಲೆ. Okay, and thank you so much Prakash sir, Prashanth sir. ಅಂದರೆ ಬೇಸಿಕಲಿ ಒಬ್ರನ್ನ ನಂಬಬೇಕು ಅಂದರೆ ಅಷ್ಟು ಈಸಿಯಾಗಿ ನಂಬೋಕ್ಕಾಗಲ್ಲ, ಬಟ್ ಇಷ್ಟು ದೊಡ್ಡ ಪ್ರಾಜೆಕ್ಟ್ಗೆ ಡೈರೆಕ್ಟರ್ ಆಗುವಂಥ ಅವಕಾಶ ಮಾಡಿಕೊಟ್ರಿ. And I am really grateful for it, thank you. And ರಕ್ಷದು ಇನ್ನೊಂದು ಹೇಳಬೇಕು, ಅವ್ರು ಬೇಸಿಕಲಿ ಒಬ್ಬ ದೊಡ್ಡ ಕೊರಿಯೋಗ್ರಾಫರ್ನ ಕರ್ಕೊಂಡು ಬರಬೇಕು ಅಂತಿದ್ರು. ಅದನ್ನು ಕೂಡ ನಾನು ಬ್ರೇಕ್ ಮಾಡಿ ಇಲ್ಲ ಇಲ್ಲ ಕೊರಿಯೋಗ್ರಫಿ ನಾನೇ ಮಾಡ್ತೀನಿ ಅಂದ ತಕ್ಷಣ ರಕ್ಷು ಮತ್ತು JD sir ಇಬ್ಬರು ಒಪ್ಕೊಂಡ್ರು. ಸೊ ಆ ಸಾಂಗು ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you so much everybody, thank you.
ಅಲ್ಲಿ ಆಲ್ರೆಡಿ ಪರಿಚಯ ಮಾಡಿಸಿದ್ರಲ್ಲ ಮೇಡಮ್, ಕೆಟ್ಟೋನು ಅಂತ. ಕೆಟ್ಟೋನು ಹೀರೋಯಿನ್ಗೆ ಬಿಡಲ್ಲ, ತೊಂದರೆ ಕೊಡ್ತಾರೆ ಅನ್ನೋದು ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿದೆ. ಮೊದಲನೇದಾಗಿ colorskannada ವಾಹಿನಿಗೆ ಮತ್ತು ನಮ್ಮ ರಕ್ಷ ಅವ್ರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಸೀರಿಯಲ್ ಆ್ಯಕ್ಟಿಂಗ್ ಜರ್ನಿ ಶುರು ಮಾಡಿದ್ದು ಇದೇ ಕಲರ್ಸ್, ಆವಾಗ ETV ಇತ್ತು 2006-7ರಲ್ಲಿ ಮುಗಿಲು ಅನ್ನೋ ಸೀರಿಯಲ್ ಮೂಲಕ. ಆ್ಯಂಡ್ ಆ್ಯಕ್ಟಿಂಗ್ ಸ್ಟಾಪ್ ಮಾಡಿದ್ದು ನಾನು ಇದೇ ಚಾನಲ್ ಮೂಲಕನೇ, 108 ಸುಳ್ಳು ಅಂತ 2012ರಲ್ಲಿ. ಅದಾದಮೇಲಿಂದ ಡೈರೆಕ್ಷನ್ ಮಾಡ್ತಾಯಿದ್ದೆ. ವಾಪಸ್ ಮತ್ತೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಮತ್ತೆ ಟೆಲಿವಿಷನ್ಗೆ ವಾಪಸ್ ಕರ್ಕೊಂಡು ಬಂದಿದ್ದಾರೆ ರಕ್ಷ ಅವರು. ಅವರು ಇಷ್ಟೊತ್ತು ಹೇಳ್ತಿದ್ರು ಒಂದು ಹುಚ್ಚುತನ ಇದೆ ಅಂತ, ನಿಜವಾಗ್ಲೂ ಹುಚ್ಚರೇ ಇವರು. ಮೂರು ಮೂರು ಕ್ಯಾಮ್ರಾ ಪ್ರತಿದಿನ.
ಎಲ್ಲ ಅಲೆಕ್ಸಾ ರೆಡ್ಡು ಎಲ್ಲ ಫ್ಯಾಂಟಮ್ ಕ್ಯಾಮ್ರಾ ಎಲ್ಲ ಎಕ್ವಿಪ್ಮೆಂಟ್ನು ನಾವು ಸಿನಿಮಾದಲ್ಲಿ ಉಪಯೋಗಿಸೋ ಎಲ್ಲ ಎಕ್ವಿಪ್ಮೆಂಟ್ನು ತುಂಬ ಧೈರ್ಯ ಮಾಡಿ ತಂದು ಇವತ್ತು ನೋಡಿದ ಎಪಿಸೋಡ್ ಇನ್ಪುಟ್ಟು ಔಟ್ಪುಟ್ಟು ಹಾಗೆ ಬರೋದಕ್ಕೆ ಎಲ್ಲರ ಎಫರ್ಟು, ಚಾನಲ್ ಅವರ ಸಪೋರ್ಟು ಆ್ಯಂಡ್ ಬೇಸಿಕಲಿ ಹಣ ಹೂಡಿಕೆ ಮಾಡೋರ ಧೈರ್ಯ. ಸೊ ನಿಮ್ಮ ನಿಮ್ಮ ಎಫರ್ಟ್ಗೆ ತಕ್ಕನಾದ ಪ್ರತಿಫಲ ದಯಮಾಡಿ ಭಗವಂತ ನಿಮಗೆ ಕರುಣಿಸಲಿ. Once again thank you very much.
ಇನ್ನೇನು ಗೌರಿ ಗಣೇಶ ಹಬ್ಬ ಬರ್ತಾ ಇದೆ. ಸೊ ಗಣೇಶ ಗೌರಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಹಬ್ಬದ ಶುಭಾಶಯಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲ ಇಲ್ಲಿ ಬಂದಿರೋದು ತುಂಬ ಸಂತೋಷ ಆಗ್ತಿದೆ. ಆ್ಯಂಡ್ colorskannada ಟೀಮ್ಗೆ ಧನ್ಯವಾದಗಳು. ಆ್ಯಂಡ್ ಸರ್, ಮೇಡಮ್, ರಕ್ಷ್ ಮತ್ತು ಅನುಷಾ ಅವ್ರಿಗೆ thank you so much. And ನನ್ನ ಎಂಟೈರ್ drustibottu ಟೀಮ್ ತುಂಬ ಕಷ್ಟಪಟ್ಟು ವರ್ಕ್ ಮಾಡ್ತಿದೆ, ಇಷ್ಟಪಟ್ಟು ವರ್ಕ್ ಮಾಡ್ತಿದೆ. ಅದಕ್ಕೆ ಸಾಕ್ಷಿ ನೀವು ನೋಡಿದಂಥ ಇವತ್ತಿನ ಫಸ್ಟ್ ಎಪಿಸೋಡ್. ನಿಜವಾಗ್ಲೂ ನನಗೆ ಇದು ಒಂದು ಫಿಲಮ್ ಥರ ಅನ್ನಿಸ್ಬಿಡ್ತು, ಅಷ್ಟು ಚೆನ್ನಾಗಿ ಬಂದಿದೆ. ನಿಮಗೂ ಹಾಗೆ ಅನಿಸಿರುತ್ತೆ ಅಂತ ನಾನು ಅನ್ಕೋತೀನಿ. ನನ್ನ ಒಂದು ಚೆನ್ನಾಗಿ ಬಂದಿರೋಂಥ ಸೀರಿಯಲ್ಗಳು, ತುಂಬ ಲೀಡ್ ಕ್ಯಾರೆಕ್ಟರ್ಸ್ ಮಾಡಿದಾಗ ನಾನು ಮಾಡಿದ್ದೆಲ್ಲ ETVಗೇನೆ. ಸೊ ಅದೇ ETV colours ಆಗಿ ಬಣ್ಣ ಬಣ್ಣ ಹಚ್ಚಿ ಇವಾಗ ಮತ್ತೆ ನನ್ನ 14 ವರ್ಷ ಆದಮೇಲೆ ಅದ್ಭುತವಾದ ಒಂದು ಕ್ಯಾರೆಕ್ಟರಿಂದ ಕರೆದಿದೆ. ಸುಮಾರು ಕ್ಯಾರೆಕ್ಟರ್ಸ್ ಬಂದಾಗ ನಾನು ಒಪ್ಕೊಳ್ಳಿಲ್ಲ because of ನನ್ನ ಫ್ಯಾಮಿಲಿ ಪ್ರಯಾರಿಟೀಸ್ಗೆ. ಬಟ್ ಈ ಕ್ಯಾರೆಕ್ಟರ್ ಹೇಳಿದಾಗ ಮಾಡ್ಲಾ ಬೇಡವಾ, ಮಾಡ್ಲಾ ಬೇಡವಾ ಅಂತ ತುಂಬ ತಲೆ ಕೆಡಿಸ್ಕೊಂಡಿದ್ದೆ. ಹೀರೋಯಿನ್ ತಾಯಿಯಾಗಿ ಮಾಡಬೇಕಾ, ಇಲ್ಲ ಬೇಡ, ಇವಾಗಲೇ ಮಾಡೋದು ಬೇಡ, ಇನ್ನು ಸ್ವಲ್ಪ ವರ್ಷ ಬಿಟ್ಟು ಮಾಡೋಣ ಅನಿಸ್ತಾ ಇತ್ತು. ಆದರೆ ಇವ್ರ ಪಾತ್ರ ಹೇಳಿದಾಗ ಇಷ್ಟು ಅದ್ಭುತವಾದ ಕ್ಯಾರೆಕ್ಟರು, ನವರಸಗಳಿದೆ, ಇಷ್ಟು ಎಮೋಷನ್ಸ್ ಇದೆ. ಒಬ್ಬರು ಆರ್ಟಿಸ್ಟ್ಗೆ ಎಮೋಷನ್ಸ್ ಇರೋದು, ಅಭಿನಯ ಇರೋವಂಥ ಕ್ಯಾರೆಕ್ಟರ್ ಸಿಕ್ಬಿಟ್ರೆ ಅದಕ್ಕಿಂತ ಖುಷಿ ಪರಮಾನಂದ ಬೇರೆ ಇಲ್ಲ. ಸೊ ಹಾಗಾಗಿ ನನ್ನ ಮನಸ್ಸಿಗೆ ತೃಪ್ತಿ ಕೊಡುವಂಥ ಕ್ಯಾರೆಕ್ಟರ್ ಇದು. ಸೊ ಹಾಗಾಗಿ ನಾನು ಒಪ್ಕೊಂಡೆ. And thank you so much ಇಂಥ ಒಂದು ಸಚ್ ಎ ಬ್ಯೂಟಿಫುಲ್ ಕ್ಯಾರೆಕ್ಟರ್ ನನ್ನ ಒಂದು ಕಮ್ ಬ್ಯಾಕಿಗೆ ಕೊಟ್ಟಿರೋದಕ್ಕೆ. ಆ್ಯಂಡ್ ತುಂಬ ಅದ್ಭುತವಾದ ಟೀಮ್ ಇದೆ. ನಾವೆಲ್ಲ ಒಂದೇ ಮನೆಯವ್ರ ಥರ ವರ್ಕ್ ಮಾಡ್ತಾಯಿದ್ದೀವಿ. ಮನೆಗಿಂತ ಜಾಸ್ತಿ ನಾವು ಶೂಟಿಂಗಲ್ಲಿ ಇರ್ತೀವಿ ಆ್ಯಂಡ್ ತುಂಬ ಮಜಾ ಮಾಡ್ತೀವಿ. ಸೊ ಮನಸ್ಸು ಖುಷಿ ಆದಾಗ ನಮ್ಮ ವರ್ಕು ಕೂಡ ಅಷ್ಟೇ ಖುಷಿಯಾಗಿ ಚೆನ್ನಾಗಿ ಬರುತ್ತೆ ಅಂತ ನಾನು ನಂಬಿದ್ದೀನಿ. So that's it. Thank you everyone.
ನಮಸ್ಕಾರ ಎಲ್ರಿಗೂ. ದೃಷ್ಟಿ ಬೊಟ್ಟುಲಿ ದೃಷ್ಟಿ ಪಾತ್ರನ ನಿಭಾಯಿಸ್ತಿದ್ದೀನಿ. First of all, thank you so much to Anusha ಅಕ್ಕ and Rakshit sir for casting me. ನನಗೆ ಆ ಟ್ರಸ್ಟ್ ಇರಲಿಲ್ಲ, ನಾನು ಮಾಡ್ತೀನಾ ಇಲ್ವಾ ಅಂತ ನಂಬಿಕೆನೇ ಇರಲಿಲ್ಲ ಈ ಪಾತ್ರನ. ಅದಾದಮೇಲೆ director sir, thank you so much. ನನಗೇನೂ ಗೊತ್ತಿರಲಿಲ್ಲ. ಆ ಇ ಇಂದ ನನಗೆ ಪ್ರತಿದಿನ ಟ್ರೈನ್ ಮಾಡಿದ್ದು ಶ್ರವಣ್ ಸರ್.
Intonation ಆಗಲಿ ಅಥವಾ ಬಾಡಿ ಲ್ಯಾಂಗ್ವೇಜಿಂದ ಪ್ರತಿಯೊಂದೂ ಡೀಟೇಲಾಗಿ ಹೇಳ್ಕೊಟ್ಟು, ಪ್ರತಿದಿನ ನನಗೋಸ್ಕರ ಒಂದು ಟೈಮ್ ಕೊಟ್ಟು ಅಲ್ಲಿ ಪ್ರಾಕ್ಟೀಸ್ ಮಾಡಿ ಆಮೇಲೆ ಕ್ಯಾಮ್ರಾ ಮುಂದೆ ಕರ್ಕೊಂಡು ಹೋಗ್ತಿದ್ರು. ಈಗಲೂ ಅಷ್ಟೇ ಪ್ರತಿದಿನ ಹೇಳ್ಕೊಡ್ತಿದ್ದಾರೆ. Thank you so much Shravan sir. And ದೃಷ್ಟಿ ಲುಕ್ನ ಕ್ರಿಯೇಟ್ ಮಾಡೋದಕ್ಕೆ ತುಂಬ ಕಷ್ಟಪಟ್ಟರು. ಅನುಷಾ ಅಕ್ಕ ಆಗಲಿ, ಕುಮುದ ಅಕ್ಕ ಆಗಲಿ, ಚಾನೆಲ್ ಅವರಾಗಲಿ, ಅವಳು ಹಾಕೋ ಒಂದು ಬಿಂದಿಯಿಂದ ಕಾಲು ಚಪ್ಪಲಿ ತನಕ ಇದೇ ಥರ ಇರಬೇಕು ಆ್ಯಂಡ್ ದೃಷ್ಟಿ ಹೀಗೆ ಕಾಣಿಸ್ಬೇಕು ಅಂತ ಹೇರ್ ಸ್ಟೈಲಿಂದ ಆಗಲಿ ಎಷ್ಟು ಲುಕ್ ಟೆಸ್ಟ್ ಆಯಿತು ಅಂದರೆ 4 to 5 times ಅವ್ರು ಬರೀ ಮೇಕಪ್ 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 ಮಾತ್ರ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಫೌಂಡೇಶನ್ನು ಅಷ್ಟೇ ಒಂದು 10 to 15 shades try ಮಾಡಿದ್ರು. ಐಬ್ರೋ ಆಗಲಿ ಪ್ರತಿಯೊಂದು ಅಷ್ಟೇ. ಪಾಪ ಅವ್ರು ನಿದ್ದೆನೂ ಮಾಡಿರಲ್ಲ ಸರಿಯಾಗಿ, ಕನಸಲ್ಲೂ ಅದೇ ಬರ್ತಾ ಇರುತ್ತೆ, ದೃಷ್ಟಿ ಹೇಗೆ ಕಾಣಿಸ್ಬೇಕು ಕಾಣಿಸ್ಬೇಕು ಅಂತ. ನಾಳೆ ಪ್ರೋಮೋ ಅನ್ನೋ ತನಕ ಕೂಡ ಅವರು ಹಿಂದಿನ ದಿನಾನೂ ಮೇಕಪ್ ಟೆಸ್ಟ್ಗೆ ಅಂತಲೇ ಕರೆಸಿದ್ರು, ಪ್ರೋಮೋ ತನಕನೂ ಫೈನಲೈಸ್ ಮಾಡಿದ್ರು. ಆ್ಯಂಡ್ ಎಲ್ಲ ಕೋ ಆರ್ಟಿಸ್ಟ್ಗೂ thank you so much. ಎಲ್ಲರೂ DrishtiBottu ನೋಡಿ. ಇದೇ ಸೆಪ್ಟೆಂಬರ್ 9ರಿಂದ ಸೋಮವಾರದಿಂದ ಶನಿವಾರ ಸಂಜೆ 6:30ಕ್ಕೆ ಯಾರೂ ಮಿಸ್ ಮಾಡಬೇಡಿ, DrishtiBottu ನೋಡಿ.
Her a lot. Chetana, this wouldn't have been possible without her. Chetana is screenplay writer. ನಮ್ಮದು ಸ್ಕ್ರೀನ್ ಪ್ಲೇನ ಚೇತನ ಅವ್ರು ಬರೀತಾ ಇದ್ದಾರೆ, ಫೆಂಟ್ಯಾಸ್ಟಿಕ್ಕಾಗಿ ಬರೀತಾ ಇದ್ದಾರೆ. ಅವರ ಥಾಟ್ ಪ್ರೋಸೆಸ್, ಅವ್ರ ಇಮ್ಯಾಜಿನೇಷನ್ ಆ್ಯಂಡ್ ಅವ್ರು ಒಂದೊಂದು ಕ್ಯಾರೆಕ್ಟರ್ ಒಳಗೆ ಯಾವ ಥರ ಇಳೀತಾರೆ, and she is just fabulous. And I am sure the whole team is missing her a lot. And dialogue writer Girja Manju sir, ಅವರಿಬ್ಬರಿಲ್ಲದೆ like it wouldn't have been possible. ಎಷ್ಟು ಅರ್ಥ ಮಾಡಿಕೊಂಡು they get into the character, that is very important. Chetana, we love you, we love you and we are missing you here.